ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸಂದೀಪ್. ನನ್ನ ಒಂದು ಯೂಟ್ಯೂಬ್ ಚಾನಲ್ ಹಿಂದೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದೆ, ನೀವೆಲ್ಲರೂ ನೋಡಿದ್ದೀರಾ, ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೋಡಿಲ್ಲ ಅಂದ್ರೆ ದಯವಿಟ್ಟು ಬಿಡು ಮಾಡ್ಕೊಂಡು ಒಮ್ಮೆ ಹೋಗಿ ನೋಡಿ, ನಿಮ್ಮೆಲ್ರಿಗೂ ಇಷ್ಟ ಆಗೇ ಆಗುತ್ತೆ. ಯಾಕೆ ಅಂದ್ರೆ ನಾನು ಮಾಡಿರೋ ವಿಡಿಯೋ ಬಂದು ಜೂಜಿನ ಬಗ್ಗೆ, ಜೂಜಾಡೋರ್ ಬಗ್ಗೆ. ಈಗ ಪ್ರೆಸೆಂಟ್ ವಿಷಯಕ್ಕೆ ಬರೋಣ. ಏನಪ್ಪ ನೀನು ಜೂಜಾಡೋದನ್ನ ತಪ್ಪು ಅಂತ ಬಿಂಬಿಸ್ಬಿಟ್ಟಿದ್ಯಾ, ಈಗ ನಾವು ಜೂಜ್ ಆಡಬಾರ್ದು ಅಂತ ಬೇರೆ ಹೇಳ್ಬಿಟ್ಟಿದ್ಯಾ, ಆದ್ರೆ ನಾವು ದುಡ್ಡು ಮಾಡೋದು ಹೇಗೆ, ನಮ್ ಕೆಲಸ ಕಾರ್ಯನೂ ಇಲ್ಲ, ಈ ಕಡೆ ದುಡ್ಡು ಇಲ್ಲ, ನಾವು ದೊಡ್ಡ ಮನುಷ್ಯ ಆಗೋದು ಹೇಗೆ ಅಂತ ಕೇಳೋರ್ಗೆ ಈ ಒಂದು ವಿಡಿಯೋ ಸಮರ್ಪಣೆ. ಹಾಗೂ ನಮ್ಗೆ ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ನಾನು ಕಷ್ಟಪಟ್ಟು ದುಡಿತೀನಿ ಅನ್ನೋರ್ಗೆ ಈ ಒಂದು ವಿಡಿಯೋ ಸಮರ್ಪಣೆ. ಈ 12,000 ಅಂತಾರೆ ನಾವು ಮಾಡೋ ಕೆಲ್ಸದ ಬಗ್ಗೆ, ಅದಕ್ಕೆಲ್ಲ ತಲೆ ಕೊಡದೆ ನಾವು ಮಾಡೋ ಕೆಲಸನೇ ಹಣೆಗೆ ಹೊತ್ಕೊಂಡು ನಾವು ಮಾಡಿದ್ರೆ ಯಶಸ್ಸು ನಮ್ ಬೆನ್ನಿಂದ ಖಂಡಿತ ಇರುತ್ತೆ. ಒಂದಿನ ಕಷ್ಟ ಆಗ್ಬೋದು, ಎರಡು ದಿನ ಕಷ್ಟ ಆಗ್ಬೋದು, ಒಂದ್ ತಿಂಗಳು ಕಷ್ಟ ಆಗ್ಬೋದು, ಆದ್ರೆ ಆ ಕಷ್ಟನೂ ನೀರ್ ನಿಂತ್ರಿ ಅಂದ್ರೆ ಇಡೀ ಸಮಾಜ ನಿಬ್ಬರ್ಗಾಗ್ ನೋಡುತ್ತೆ, ಅದಂತೂ ಕಡ ಖಂಡಿತ. ಅದಕ್ಕೆ ನಿಮ್ಮೆಲ್ರಿಗೂ ಉದಾಹರಣೆ ಆಗಿರ್ಲಿ ಅಂತ ಕಾಯಕವೇ ಕೈಲಾಸ ಅಂತ ನಂಬಿ ಯಾವ ಕೆಲಸ ಆದ್ರೇನು ಉತ್ತಮ ಬದುಕು ಮುಖ್ಯ. ನಾನು ಅಷ್ಟು ಓದಿದ್ದೀನಿ, ಇಷ್ಟು ಓದಿದ್ದೀನಿ, ಈ ಒಂದ್ ಕೆಲಸ ಮಾಡ್ಬೇಕಾ ಅಂತ ಅಂಜದೆ ಶುರು ಮಾಡಿರುವಂತಹ ಪುಟ್ಟ ವ್ಯಾಪಾರ ಗೆಳೆಯರೆ. ಈ ಒಂದು ವಯಸ್ಸಿನಲ್ಲೂ ಶ್ರಮಪಟ್ಟು ದುಡಿತಾ ತಾವು ಮಾಡ್ಕೊಂಡಿರುವಂತಹ ವ್ಯಾಪಾರದಲ್ಲಿ ಯಶಸ್ಸನ್ನು ಕಂಡಿರುವಂತವ್ರನ್ನ ಈಗ ನಾವು ಸಂದರ್ಶನ ಮಾಡ್ತಿರೋದು ಗೆಳೆಯರೆ. ಬನ್ನಿ ಅವ್ರ ಬಗ್ಗೆ, ಅವ್ರ ಬದುಕಿನ ಬಗ್ಗೆ ಪರಿಚಯ ಮಾಡ್ಕೊಳ್ಳೋಣ. ಸಾಧ್ಯವಾದ್ರೆ ಅವರಿಂದ ಹಲವಾರು ವಿಚಾರಗಳನ್ನ ಕಲಿಯೋಣ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಸರ್ ಹೇಗಿದ್ದೀರಿ?
ಫೈನ್ ಇದೆ ಬಿಡಿ.
ಏನಿಲ್ಲ, ಸಾಕಷ್ಟು ಬಾರಿ ಇಲ್ಲಿ ಓಡಾಡ್ಬೇಕಾದ್ರೆ ನಿಮ್ಮ ಒಂದು ಅಂಗಡಿನ ಅಬ್ಸರ್ವ್ ಮಾಡ್ತಿದ್ದೆ, ಸಾಕಷ್ಟು ಜನ ನಿಂತಿರ್ತಾರೆ.
ಹಾ ಹಾ ಹಾ
ಏನ್ ಸರ್ ಅಷ್ಟು ಕ್ರೇಜ್?
ಅಲ್ಲ, ನಮ್ಮಲ್ಲಿ ಆ ಥರ ಐಟಮ್ ಎಲ್ಲ ಆ ಥರ ಇರುತ್ತೆ.
ಹಾ ಹಾ,
ನಮ್ಮಲ್ಲಿ ಯಾವುದೇ ಒಂದು ಚಟ್ನಿ ಮಾಡೋದಾಗ್ಲಿ ಸ್ವೀಟ್ ಮಾಡೋದಾಗ್ಲಿ ಅದು ವಿಶೇಷತೆಯಿಂದ ಮಾಡಿರ್ತೀವಿ. ಬಟ್ ವಿಶೇಷತೆಯಿಂದ ಮಾಡ್ಬೇಕಾದ್ರೆ ನಮ್ಮಲ್ಲಿ ಏನಪ್ಪಾ ಅಂದ್ರೆ ಅದಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ನೀಟಾಗಿ ಮಾಡಿರ್ತೀವಿ ಅದು.
ಸೂಪರ್ ಸೂಪರ್ sir,
ಹಾಗಾಗಿ ನಮ್ಮಲ್ಲಿ ಜನ ಏನ್ ಮಾಡ್ತಾರೆ, ನಮ್ಮ ಟೇಸ್ಟು ನಮ್ಮ ಇದನ್ನ ಇದು ಮಾಡಿಕೊಂಡು ಬರ್ತಾರೆ, ನಿಂತಿರ್ತಾರೆ. ಅವರೇ ನಮಗೆ ದೇವರಿದ್ದಂಗೆ ಅಂತ ಇಟ್ಕೊಳ್ಳಿ.
super sir, ಖಂಡಿತ ಖಂಡಿತ.
<laughs> ಹಾಗೆ.
ಇದು ಹಾನೆಸ್ಟ್ ರಿವ್ಯೂ ಗೆಳೆಯರೆ. ನಾನು ಕೂಡ ಹಲವಾರು ಬಾರಿ ತಿಂದಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಬಂದು ಟೇಸ್ಟ್ ಮಾಡಿ. ಹಾಗೆ ಸಾಕಷ್ಟು ವಿಚಾರಗಳನ್ನ ಮಾತಾಡೋಣ, ತುಂಬಾ ಯೂಸ್ಫುಲ್ ಇದೆ ವಿಡಿಯೋ ನೋಡಿ. ಸರ್ ತಮ್ಮ ಹೆಸರು?
ನಮ್ಮ ಹೆಸರು ಸುರೇಶ್ ಅಂತ,
ಸುರೇಶ್ ಸರ್. ನೀವು ಮೂಲತಃ ಎಲ್ಲಿಯವರು?
ನಮ್ದು ಹಾಸನ್.
ಹಾಸನ್. Okay, super sir, ನಮ್ಮ ಮಲ್ನಾಡ್ನವರು. Okay okay sir. Sir ಎಷ್ಟು ವರ್ಷದಿಂದ ಇದು ಮಾಡ್ತಿದ್ದೀರಿ ತಾವು?
ಸರ್ ನಮ್ದು 18 ವರ್ಷ ಆಯ್ತು, 18 ಇಯರ್ಸ್.
18 ವರ್ಷ. ಓಕೆ ಓಕೆ, ಇಲ್ಲೇನಾ ಸರ್?
ಇಲ್ಲ, ಈ ರೋಡಲ್ಲಿ ಅಂಗಡಿ ಇತ್ತು, ಅಲ್ಲಿ ಒಂದು 6 ಇಯರ್ಸ್ ಇದ್ವಿ.
ಹಾ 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 ಹಾ
ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಯ್ತು ಅವರ ಪಕ್ಕದಿಂದ.
ಹಾ ಹಾ
ಹಾಗಾಗಿ ನಾವು ಕೆಲವು ಬಾರಿ ಅಂಗಡಿಗಳನ್ನು ಹುಡುಕಿದ್ವಿ, ಎಲ್ಲಿಯೂ ಲೊಕೇಶನ್ ಸರಿಯಾಗಿ ಸಿಗ್ಲಿಲ್ಲ.
ಹಾ ಹ್ಮ್,
ಹಾಗಾಗಿ ಏನು ಮಾಡಿದ್ವಿ, ನಮ್ಮ ಇಲ್ಲಿ ನಮ್ಮ ಕಸ್ಟಮರ್ ಇಲ್ಲೇ ಇರೋದ್ರಿಂದ ನಾವೇನು ಮಾಡಿದ್ವಿ, ಮತ್ತೆ ಅಲ್ಲಿ ಹೋಗಿ ABCD ಕಲಿಬೇಕಾಗುತ್ತೆ ಅಂತ ಹೇಳಿ ಇಲ್ಲಿ ಜಡ್ಡೋರಿಗೆ ಕಲ್ತಿದ್ವಲ್ಲ, ಹಾಗಾಗಿ ಇಲ್ಲೇ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿ ನಮ್ಮ ಮನೇಲಿ ಬಾಡಿಗೆಲಿ ಇದ್ವಲ್ಲ, ಅವ್ರ ಓನರು ಒಂದು ಸಜೆಷನ್ ಕೊಟ್ಟರು, ನೀವು ಅಂಗಡಿ ಸಿಕ್ತಾಗ ಮಾಡಿರಂತೆ, ಅಲ್ಲಿವರೆಗೂ ನೀವು ಗಾಡಿ ಮಾಡ್ಕೊಂಡಿರಿ, ಇಲ್ಲಾಂದ್ರೆ ಬೆಂಗಳೂರಲ್ಲಿ ಮೇಂಟೈನ್ ಮಾಡೋಕ್ಕಾಗಲ್ಲ, ತುಂಬಾ ಕಷ್ಟ ಆಗುತ್ತೆ ಅಂತ.
ಖಂಡಿತ ಸರ್.
ಹಾಗೇನ್ ಮಾಡಿದ್ವಿ ನಾವು, ಇಲ್ಲೇ ನಿಂತ್ಕೊಂಡ್ವಿ. ನಮ್ಗೆ ಇಲ್ಲೇ ಅಂಗಡಿ ಪಕ್ಕ ಇತ್ತಲ್ಲ, ಹಾಗಾಗಿ ಇಲ್ಲೇ ನಿಂತ್ಕೊಂಡ್ವಿ.
ಅದೇನಾಯ್ತು, ಹಂಗೆ ಕಂಟಿನ್ಯೂ ಆಗೋಯ್ತು. ಅದು ಇಲ್ಲಿ <laughs> ನಮ್ಗೆ ಅಂಗಡಿಗಿಂತ ಚೆನ್ನಾಗಿ ವ್ಯಾಪಾರ, ಅದು ಪ್ರಾಬ್ಲಮ್ ಆಗಲಿಲ್ಲ ನಮ್ಗೆ.
ಓಕೆ ಸರ್, ನಾನು ಹಲವಾರು ಬಾರಿ ನೋಡಿದ್ದೀನಿ, ಕಸ್ಟಮರ್ ಅಷ್ಟು ಇರ್ತಾರೆ, ಆದ್ರೂ ಕೂಡ ನೀವು ಒಬ್ಬರೇ ಎಲ್ರನ್ನೂ ಮೇಂಟೈನ್ ಮಾಡ್ತಿರ್ತೀರಿ.
ಹಾಂ ಹಾಂ
ಒಬ್ಬ ಹುಡುಗನ ಮೇಂಟೈನ್ ಇಟ್ಕೋಬೇಕು ಅಂತ ಯಾವತ್ತು ಅನ್ಸಿಲ್ಲ ನಿಮ್ಗೆ?
ಹಾಂ ಇಲ್ಲ ಇಲ್ಲ, ಹುಡುಗರು ಇಟ್ಕೊಂಡ್ರೆ ಏನಾಗುತ್ತೆ ಅಂದ್ರೆ ನಮ್ಮ ಐಟಮಿನ ರುಚಿ ಇದೆಯಲ್ಲ, ಅದು ಅವರು ಹುಡುಗರು ಮಾಡೋದಕ್ಕೂ ನಾವು ಮಾಡೋದಕ್ಕೂ ವ್ಯತ್ಯಾಸಗಳು ಭಾರಿ.
ಹಾ, ಖಂಡಿತ ಸರ್.
ನಾವು ಓನರ್ ಮಾಡೋದು ಒಂದೇ, ಹುಡುಗ ಮಾಡೋದು ಒಂದೇ. ಅವನ್ ಏನ್ ಮಾಡ್ತಾನೆ ಅಂದ್ರೆ ಕೆಲಸ ಆಗ್ಬೇಕು, ಬಂದಿದ್ದೀನಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾನೆ. ನಮ್ದು ಹಂಗಲ್ಲ, ಜನಗಳು ಅವ್ರು ಎಷ್ಟು ತೃಪ್ತಿ ಪಡ್ತಾರೆ ಅನ್ನೋ ಮನಸ್ಸು ನಮ್ಮಲ್ಲಿರುತ್ತೆ. ಅವ್ರನ್ನ ನಾವು ಅಬ್ಸರ್ವ್ ಮಾಡ್ತಾ ಇರ್ತೀವಿ. ನಾನು ಕೊಟ್ಟಾಗ ಅವ್ರು ಯಾವ ತರ, ಅವ್ರ ಮನಸ್ಸಿನಲ್ಲಿ ಯಾವ ತರ ಉಲ್ಲಾಸವಾಗಿ ತಿಂತಾ ಇದಾರ, ಏನ್ ಮಾಡ್ತಿದಾರೆ ಅನ್ನೋದನ್ನ ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಅದು ನಮ್ಮ ಮನಸ್ಸಿಗೆ ಅವರು ಏನಾರ ಒಂದು ಮುಖ ಸೊಪ್ಪೆ ಹಾಕೊಂಡ್ರೆ, ಓ ಇವತ್ತೇನೋ ಐಟಮ್ ಯಾವುದೋ ಒಂದು ಮಿಸ್ಟೇಕ್ ಆಗಿದೆ ಅನ್ನೋ ಒಂದು ಫೀಲಿಂಗ್ಸ್ ನಮ್ಮಲ್ಲಿರುತ್ತೆ.
ಹಾ,
ಅದನ್ನ ನಾವು ಅಬ್ಸರ್ವ್ ಮಾಡ್ತಾ ಇರ್ತೀವಿ. ಹಾಗೆ.
ಓಕೆ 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 ಒಬ್ಬ ನಿಜವಾದ ಅಡಿಗೆ ಭಟ್ಟನು ಕೂಡ ಒಬ್ಬ ಕಲೆಗಾರ ಅಂತೆ.
ಹಾ ಹಾ ಹೌದು.
ಆ ಒಂದು ಕಲೆ ನೀವು ಗುರುತಿಸಿದೀರ ಸರ್, ತುಂಬಾ ಖುಷಿ ಆಯ್ತು ಸರ್. ಮತ್ತೆ ನೀವು ಹಚ್ಚೋದನ್ನ ಅಬ್ಸರ್ವ್ ಮಾಡ್ತೀನಿ, ಪಟ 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 ಅಂತ ಹಚ್ತಾ ಇರ್ತೀರಾ ಸರ್.
ಹಾ ಹಾ
ಮುಂಚೆ ಏನ್ ಮಾಡ್ತೀರಿ ನೀವು ಅಡಿಗೆ ಫೀಲ್ಡ್ ಅಲ್ಲಿ ಇದ್ರೆ ಆ ತರ?
ಇಲ್ಲ, ನಮ್ದು ಬೇರೆ ಬೇರೆ ಬಿಸ್ನೆಸ್ ಇತ್ತು ಮೊದಲು.
ಹಾ ಸರ್.
ಬಟ್ ಆ ಬಿಸ್ನೆಸ್ ಅಲ್ಲಿ ಸ್ವಲ್ಪ ಏರುಪೇರುಗಳಾಗಿರೋದ್ರಿಂದ ನಾವು ಮೊದಲು ರೈಸ್ ಕಾರ್ನರ್ ಇಟ್ಕೊಂಡಿದ್ವಿ. ಈ ಮಾಲ್ಗಳು ಬಂದ್ಮೇಲೆ ಏನಾಯ್ತು, ರೈಸ್ ಕಾರ್ನರ್ ಎಲ್ಲ ಬಿದ್ದೋಯ್ತು.
ಓಕೆ. ಹಾ
ಆಗೇನ್ ಮಾಡಿದ್ವಿ, ಇವು ನಾವು ಅಂಗಡಿ ಅಲ್ಲೊಂದು ಅಂಗಡಿ ಮಾಡಿದ್ವಿ. ಆ ಅಂಗಡಿಗಳ ಹತ್ರ ಟೂ ವೇ ಇತ್ತು, ರೋಡೆಲ್ಲ ಭಾರಿ ಬ್ಲಾಕ್ ಆಗ್ತಾ ಇತ್ತು. ಸಂಜೆ ಟೈಮ್ ಕಸ್ಟಮರ್ ಬರಕ್ ಆಗ್ತಿರ್ಲಿಲ್ಲ. ಆಗೇನ್ ಮಾಡಿದ್ವಿ, ಓ ಇದು ಯಾಕೋ ಬಿಸ್ನೆಸ್ ಸರಿ ಇಲ್ವಲ್ಲ ಅಂತ ಹೇಳಿ ಬೇರೆ ಲೊಕೇಶನ್ ಹುಡ್ಕೋಣ ಅಂತ ಹೊರಟ್ವಿ. ಆ ಬೇರೆ ಲೊಕೇಶನ್ ಹುಡ್ಕೋಗ ಏನಾಯ್ತು, ಅಂಗಡಿ ಅಕ್ಕಿ ಅಂಗಡಿಗೆ ಕರೆಕ್ಟ್ ಆದಂತ ಒಂದು ಅಂಗಡಿ ಸಿಗ್ಲಿಲ್ಲ ನಮ್ಗೇನಾಯ್ತು. ಇಲ್ಲೇ ಪಕ್ಕದಲ್ಲಿ ಒಂದು ಚಿಕ್ಕದ ಒಂದು ಅಂಗಡಿ ಸಿಕ್ತು.
ಹಾ ಓಕೆ.
ಆ 50,000 ರೂಪಾಯಿ ಅಡ್ವಾನ್ಸು, 3,000 ರೂಪಾಯಿ ಬಾಡಿಗೆ ಅಂತೇಳಿ ಚಿಕ್ಕದ ಅಂಗಡಿ ಮಾಡ್ಕೊಂಡ್ವಿ. ಆಮೇಲೆ ಇದ್ರಲ್ಲಿ ಏನ್ ಮಾಡೋದು ಅನ್ನೋ ಒಂದು ಕನ್ಕ್ಲೂಷನ್ ನಮ್ಮಲ್ಲಿ ಬಂತು. ಆಗ ಏನ್ ಮಾಡಿದ್ವಿ ಅಂದ್ರೆ, ಇದ್ರಲ್ಲಿ ಏನ್ ಮಾಡ್ಬೋದು, ಬೇಲ್ಪುರಿ ಮಾಡ್ಬೋದು ಅಷ್ಟೇ, ಆ ಥರದ್ದು ಏನಾರು ಒಂದು ಐಟಮ್ ಮಾಡ್ಬೇಕು ಅಂತ ಹೇಳಿ ಮಾಡಿದ್ವಿ. ಬೆಳಗ್ಗೆ ಟೈಮ್ ಟಿಫನ್ ಮಾಡ್ತಾ ಇದ್ವಿ, ಸಂಜೆ ಟೈಮ್ ಬೇಲ್ಪುರಿನೂ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್
ಆಮೇಲೆ ಏನಾಯ್ತು, ಅದು ಆ ಅಂಗಡಿ ನಾವು ಆಗ ಏನು ಕಲ್ತಿರ್ಲಿಲ್ಲ.
ಓಕೆ.
ಆಗೇನಾಯ್ತು, ನಮ್ಮ ಫ್ರೆಂಡ್ ಒಬ್ಬ ಹಾಸನಲ್ಲಿದ್ರು, ಅಶೋಕ ಹೋಟ್ಲ್ ಅಂತ ಹಾಸನಲ್ಲಿ ಒಂದು ದೊಡ್ಡದು ಹೋಟ್ಲ್ ಇತ್ತು.
ಹ್ಮ್ ಹ್ಮ್
ಅಲ್ಲೊಬ್ರು ನಮಗೆ ಪರಿಚಯ ಇರೋರಿದ್ರು. ಅವ್ರ ಹತ್ರ ಹೋಗಿ ಒಂದು ತಿಂಗಳು ನಾನು ಅಲ್ಲೇ ಇದ್ದು ಆ ಇದನ್ನ ಈ ರುಚಿಯನ್ನು ಕಲ್ತ್ಕೊ ಬಂದಿದ್ದೆ.
ಹ್ಮ್ ಕಸ್ಟಮರ್ ಟೈಮ್ ಮಾಡಿ ಸರ್.
ಸ್ಟಾರ್ಟ್ ಮಾಡಿದ್ಮೇಲೆ ಅದು ನಮಗೆ ತೃಪ್ತಿಯನ್ನು ಕೊಟ್ಟಿದೆ, ತೊಂದರೆ ಏನಿಲ್ಲ, ಚೆನ್ನಾಗಿ ವ್ಯಾಪಾರ ನಡೀತಾ ಇದೆ.
ಸರ್
ಅದ್ರ ಬಗ್ಗೆ ಯಾವುದೇ ರೀತಿ ನಮ್ಮಲ್ಲಿ ಬೇಸರನೇ ಇಲ್ಲ. ನಾವಿಲ್ಲಿ ಮಾಡ್ತಾ ಇದೀವಿ ಅನ್ನೋ ಬೇಸರ ನಮ್ಮಲ್ಲಿ.
ಸರ್, ನಿಮ್ಮ ಏಜ್ ಎಷ್ಟು ಸರ್?
ನಮ್ದು 65 ಇಯರ್ಸ್ ಆಗಿದೆ ಈಗ.
65. ನೀವೀಗ ಕೂತು ತಿನ್ನೋ ಏಜ್ ಅಲ್ಲಿ ದುಡಿತಾ ತಿಂತಾ ಇದ್ದೀರಾ? ಹಾ
ನಮ್ಮಲ್ಲಿ ಏನಾಗಿದೆ ಅಂದ್ರೆ ಸ್ವಾಭಿಮಾನ ಜಾಸ್ತಿ.
ಹಾ.
ನಾವು ಬೇರೆಯವ್ರದ್ದು ಯಾರ್ದೋ ಮಕ್ಕಳು ದುಡಿತಾರೆ ಅಂತ ನಮ್ಮ ಕೈಲಿ ಆಗಲ್ಲ.
ಎಷ್ಟು ಜನ ಮಕ್ಕಳು ಸರ್ ತಮ್ಗೆ?
ನಮಗೆ ಒಬ್ಬರೇ ಮಗ ಇದ್ದಾರೆ, ಅವರು ಸಾಫ್ಟ್ವೇರ್ ಇಂಜಿನಿಯರು.
ಏನ್ ಮಾಡ್ತಿದ್ದಾರೆ ಅವರು? ಏ ಸೂಪರ್ ಸರ್. ಮತ್ತೆ ಆತ್ಮತೃಪ್ತಿ ಅಂತೀರಾ ಇದು?
ಆದ್ರೆ ನಮ್ಗೆ ಏನಾಗುತ್ತೆ ಅಂದ್ರೆ, ನಾವು ಈಗ ವೃತ್ತಿ ಬಿಟ್ಟು ನಾವು ಟಿವಿ ನೋಡ್ಕೊಂಡಾಗ್ಲಿ ಯಾವುದೇ ತರ ಎಲ್ಲೋ ಒಂದು ಸುತ್ಕೊಂಡು ಕಾಲ ಕಳೆಯಕ್ ಆಗಲ್ಲ. ನಮಗೆ ಮೊದ್ಲಿಂದ ನಾವು ಕೆಲಸ ಮಾಡ್ಕೊಂಡ್ ಬಂದಿದೀವಲ್ವಾ, ಅದಿದ್ರೆ ನಮ್ಮ ಕೈ ಕಾಲು ಒಂಥರ ಈ ಗಾಡಿ ನಿಲ್ಸಿದ್ದಂಗೆ ಓಡ್ತಾ ಇರೋದಂಗಿರುತ್ತೋ ಆ ತರ ನಮ್ಮ ಚಾಲ್ತಿಲಿದೆ.
ಹೌದು.
ಇಲ್ಲ ಅಂದ್ರೆ ನಮ್ಗೆ ಏನೋ ಒಂದು ಬಿಟ್ಟಿದೀವಿ, ಏನೋ ಒಂದು ನಮ್ಮಲ್ಲಿ ಕಳ್ಕೊಂಡಿದೀವಿ ಅನ್ನೋ ಒಂದು ತೃಪ್ತಿ. ಒಂದಿನ ರಜಾ ಮಾಡಿದ್ರು ಏನೋ ಕಳ್ಕೊಂಡಿದೀವಿ ಅನ್ನೋ ಒಂದು ಭಾಸ ಆಗ್ತಾ ಇರುತ್ತೆ.
ಓಕೆ
ಹಂಗಾಗಿ ನಮ್ಮಲ್ಲಿ ಏನಾಗುತ್ತೆ, ನಮ್ಮ ಕೈ ಕಾಲು ಆಡೋವರೆಗೂ ನರನಾಡಿನೂ ಚೆನ್ನಾಗಿರ್ತವೆ ಮಾಡ್ತಾ ಇದ್ರೆ. ಹಾಗಾಗಿ ನಮ್ಮ ಕೈ ಕಾಲು ಆಡೋವರೆಗೂ ನಾವು ಮಾಡ್ತಾ ಇರ್ಬೇಕು ಅನ್ನೋದು ನಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥ ಒಂದು ಭಾವನೆ. ಹಾಗೆ.
ಸರ್, ಈಗಿನ ಯೂತ್ಗೆ ಏನಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೀರಾ? ಈಗ ಹೆಂಗಾಗಿದೆ ಅಂದ್ರೆ, ನಾವು ಈಗ ನಿಮ್ಮ ಒಂದು ಸಂದರ್ಶನ ಮಾಡ್ಲಿಕ್ಕೆ ಮೂಲ ಉದ್ದೇಶನೂ ಅದೇ ಕೂಡ. ಏನಂತಂದ್ರೆ, ಈಗ ಎಜುಕೇಶನ್ ಮಾಡ್ಬಿಟ್ಟಿದೀವಿ, ನಮ್ಗೆ ಜಾಬ್ ಇಲ್ಲ ಜಾಬ್ ಇಲ್ಲ ಅಂತ ಈಗ ಹಲವಾರು ಜನ ಹೇಗೆ ಅಂದ್ರೆ ಬೀದಿ ಕಡೆ ಮುಖ ಮಾಡ್ಬಿಟ್ಟಿದ್ದಾರೆ. ಕೆಲವೊಬ್ರು ನನ್ ಕೆಲ್ಸ ಇಲ್ಲ ಅಂತ ಇನ್ನು ತಂದೆ ತಾಯಿ ಆಶ್ರಯದಲ್ಲಿ ಇದ್ದಾರೆ. ಅಂತವ್ರಿಗೆ ನೀವೇನು ಹೇಳಿಕ್ ಇಷ್ಟಪಡ್ತೀರಾ?
ಸರ್, ಏನಾದ್ರೂ ಯಾರೇ ಈಗ ಏನಂದ್ರೆ ತಂದೆ ತಾಯಿ ಆಶ್ರಯದಲ್ಲಿ ಇದ್ರು ಕೊನೆಗೆ ಅವರು ಅವರೇ ಯಾವಾಗ್ಲೂ ಅವ್ರಿಗೆ ಏಜ್ ಆಗುತ್ತೆ, ಅವ್ರು ತೀರ್ ಹೋಗ್ತಾರೆ, ಎಲ್ಲ ಮಾಡ್ತಾರೆ. ಕೊನೆಗೆ ಆಗ ಪಶ್ಚಾತ್ತಾಪ ಪಡೋದಕ್ಕಿಂತ ಈಗಲೇ ನಾವು ಒಂದು ಏನೋ ಒಂದು ವೃತ್ತಿಯನ್ನು ಇಟ್ಕೊಂಡ್ರೆ ಅವ್ರಿಗೆ ಮುಂದಿನ ಜೀವನಕ್ಕೆ ಅನುಕೂಲ ಆಗುತ್ತೆ. ಅವ್ರೀಗ ಎಷ್ಟೇನಾಗುತ್ತೆ ಹೇಳಿ, ಈಗ ತಂದೆ ತಾಯಿ ಏಜ್ ಆಗುವ ಅವ್ರೇನೋ ಮಾಡಿದ್ದಾರೆ, ಅವ್ರೇನೋ ಆಗುತ್ತೆ, ಬಾಡಿಗೆ ಬರ್ತಾ ಇದೆ ಒಂದಿಷ್ಟು, ಅದ್ರಲ್ಲಿ ಜೀವನ ಮಾಡೋಣ, ಆ ಥರ ಎಲ್ಲ ಇದ್ರೆ ಏನಾಗುತ್ತೆ ಅಂದ್ರೆ ಮುಂದೆ ಅವ್ರು ಸತ್ತಾಗ ಈ ಲಿವಿಂಗ್ ಕಾಸ್ಟ್ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ.
ಹೌದು.
ಆಗೇನಾಗುತ್ತೆ, ಇವ್ರಿಗೆ ಸಾಲಲ್ಲ, ಹಾಗೆ ಬೇರೆ ಬೇರೆ ಮಾರ್ಗಗಳನ್ನ ಹಿಡಿಬೇಕಾಗುತ್ತೆ. ಇಲ್ಲ ಅಂದ್ರೆ ಏನು ಸುಮ್ಮನೆ ಏನೋ ಯಾರು ತಿನ್ನೋರು ನೋಡ್ಕೊಂಡು ಜಲ್ ಸುರ್ಕೊಂಡು ಹೋಗ್ಬೇಕಾಗುತ್ತೆ. ಹಾಗೆ ಹಂಗಾಗಿ ಏನಾಗುತ್ತೆ, ಯಾವುದೇ ವೃತ್ತಿ ಆಗಲಿ ನಿಷ್ಠಾವಂತೆಯಿಂದ ಮಾಡಿದ್ರೆ ಎಲ್ಲವೂ ಸಕ್ಸಸ್ ಆಗುತ್ತೆ, ಏನು ತೊಂದರೆ ಇಲ್ಲ, ಯಾವ್ದು ಬೇಕಾದ್ರೂ ಮಾಡ್ಬೋದು. ಆ ವೃತ್ತಿ ಓದಿದ್ದೀನಿ ಅನ್ನೋದೇ ಬೇರೆ, ವಿದ್ಯೆನೇ ಬೇರೆ, ಕೆಲಸನೇ ಬೇರೆ. ಹಾಗೆ
ಓಕೆ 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 ಸರ್, ತಮ್ಮ ಎಜುಕೇಶನ್ ಏನಾಗಿರೋದು?
ನಮ್ದು ಡಿಗ್ರಿ ಆಗಿರೋದು, ನಾನು ಆ ಕಾಲದಲ್ಲಿ BA ಓದಿರೋದು.
ಡಿಗ್ರಿ. ಅಯ್ಯೋ ಅಯ್ಯೋ, ಸೂಪರ್ ಸರ್. ಆಗಿನ ಕಾಲದಲ್ಲಿ ಡಿಗ್ರಿ ಓದಿದೀರ ಅಂದ್ರೆ ಇದು ದೊಡ್ಡ ಎಜುಕೇಶನ್ ಸರ್ ಅದು.
ಓದಿರೋದು. ಹೌದು
ಈಗ ಸೆಕೆಂಡ್ PU ಓದಿದ್ರೆ, ನಾನು ಸೆಕೆಂಡ್ PU ಓದಿದ್ರೆ ನಂಗೆ ಸಾಫ್ಟ್ವೇರ್ ಕಂಪ್ನಿ ಕೆಲಸನೇ ಬೇಕು ಅಂತಾನೆ.
ಹೌದು.
ನೋಡಿ ವೀಕ್ಷಕರೇ, ಡಿಗ್ರಿ ಓದಿದ್ದಾರೆ ಸಾಹೇಬ್ರು. ಡಿಗ್ರಿ ಓದಿದ್ರು ಕೂಡ ನನ್ಗೆ ಆ ಕೆಲಸ ಬೇಕು ಈ ಕೆಲಸ ಬೇಕು ಅಂತ ಯಾವುದೇ ಕೆಲಸಕ್ಕೆ ಇಷ್ಟಪಡದೆ ಒಂದು ಸಣ್ಣ ಉದ್ಯಮನೇ ಆಗ್ಲಿ ಅದನ್ನೇ ದೇವ್ರು ಅಂತ ಕಣ್ಗೊತ್ಕೊಂಡ್ ಮಾಡ್ತಿದ್ದಾರೆ. ನಿಜಕ್ಕೂ ಹ್ಯಾಟ್ಸ್ ಆಫ್ ಸರ್. ನಿಮ್ಮಂತವ್ರು ಹಲವಾರು ಜನ ಯುವಕರಿಗೆ ಮಾದರಿ.
ಯಾಕೆಂದ್ರೆ ಒಂದಿನ ಅದು, ಒಂದಿನ ಇದು, ಒಂದಿನ ಅದು, ಒಂದಿನ ಇದು ಅಂತ ಹೋದ್ರೆ ಯಾವುದ್ರಲ್ಲೂ ಸಕ್ಸಸ್ ಆಗಲ್ಲ. ಅದೇ ಮೊಬೈಲ್ ನೋಡ್ಕೊಂಡು, ಅದೇ ಮೊಬೈಲ್ ಹತ್ಕೊಂಡು, ಅಲ್ಲೇ ಗೇಮ್ ಮಾಡ್ಕೊಂಡು ಹಂಗೆ ಕಾಲ ಕಳಿಬೇಕು. ತಾಯಿಯವ್ರಿಗೂ ಅದೇ ಹಂಗೆ ಆಗುತ್ತೆ. ಕೊನೆಗೆ ನಮ್ಗೆ ಓ ನನ್ ದೇವ್ರು ಕೊಡ್ಲಿಲ್ಲಪ್ಪ, ದೇವ್ರು ಎಲ್ಲಿಂದನೂ ಕೊಡಕ್ ಬರಲ್ಲ. ನಾವು ನಮ್ಮ ಮನಸ್ಸು ನಾವು ಮಾಡಿದ್ರೆ ದೇವ್ರು ಕೊಡೋದು.
ಏನಪ್ಪ, ಯಾರೋ ದೊಡ್ಡ ಬಿಸ್ನೆಸ್ ಮ್ಯಾನ್ನ ಇಂಟರ್ವ್ಯೂ ಮಾಡ್ತೀಯಾ, ಅವ್ರು ಕೋಟಿ ಕೋಟಿ ಹೇಗೆಲ್ಲ ದುಡಿದ್ರು ಅಂತ ತೋರಿಸ್ತೀಯ ಅಂದರೆ, ನೀನು ಆ ತಳ್ಳೋ ಗಾಡಿಯವ್ರನ್ನ ಇಂಟರ್ವ್ಯೂ ಮಾಡಿದ್ಯಲ್ಲ, ಇವರಿಂದ ಏನು ಕಲೀಲಿ ಅನ್ನೋರಿಗೆ ಇನ್ನೊಂದು ಕಿವಿ ಮಾತು. ಯಶಸ್ಸು ಅಂದರೆ ಕೋಟಿ ಕೋಟಿ ದುಡ್ಡು ಮಾಡಿ ಮನೆ ಮುಂದೆ ಹಾರ್ಡಿ, BMW, Benz ಕಾರ್ಗಳನ್ನ ನಿಲ್ಲಿಸೋದು ಅಷ್ಟೇ ಅಲ್ಲ, ತಮ್ಮ ದಿನನಿತ್ಯದ ಜೀವನಕ್ಕೆ ಯಾವುದೇ ಕುಂದು ಕೊರತೆ ಇಲ್ಲದೆ, ಯಾರ ಬಳಿನೂ ಸಾಲನೂ ಇಲ್ಲದೆ ನೆಮ್ಮದಿಯಿಂದ ನಿಟ್ಟುಸಿರು ಬಿಟ್ಟು ತಮ್ಮ ಕುಟುಂಬದೊಂದಿಗೆ ನಿರಾಯಾಸವಾಗಿ ಜೀವನ ನಡೆಸೋದು ಎಂದು. ಈ ಥರ ಬದುಕು ನೋಡಿ, ಅದ್ರ ಮಜಾನೂ ಬೇರೆ.